Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತೇ ನಾನು ನಮ್ಮ ಹೆಣ್ಮಕ್ಳಿಗೆ ದಿಢೀರ್ ಎಳ್ಳಿನ ಚಿತ್ರಾನ್ನ ಮಾಡೋದು ಹೇಗೆ ಅನ್ನೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಉದ್ದಿನ ಬೇಳೆ, ಸ್ವಲ್ಪ ಇಂಗು, ಆಮೇಲೆ ಈ ಶೇಂಗಾ ಶೇಂಗಾ ಹಾಕಿದ್ದೀನಿ, ಸ್ವಲ್ಪ ಕಡಲೆಬೇಳೆ ಹಾಕಿ ತುಂಬಾ ರುಚಿಯಾಗುತ್ತೆ. ಇದು ಸ್ವಲ್ಪ ಹೊಂಬಣ್ಣಕ್ಕೆ ಬರಲಿ, ಎಣ್ಣೆ ಜಾಸ್ತಿನೇ ಇರಬೇಕು. ನಾಲ್ಕರಿಂದ ಐದು ಸ್ಪೂನು ಅಥವಾ ಆರು ಸ್ಪೂನು ಸ್ವಲ್ಪ ಜಾಸ್ತಿ ಎಣ್ಣೆ ತೊಗೊಳ್ಬೇಕು, ಯಾಕೆ ಚಿತ್ರಾನ್ನ ಕಲಸೋದಲ್ವಾ, ಹಾಗಾಗಿ ಎಣ್ಣೆಯ ಪ್ರಮಾಣ ಜಾಸ್ತಿ ಇರಬೇಕು. ಈಗ ಇದಕ್ಕೆ ನಾವು ಸ್ವಲ್ಪ ಇಂಗನ್ನು ಬೆರೆಸುವ. ಸಿಕ್ಸ್ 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 ಎನ್ನುವಂತಹ ಬಿಳಿಯ ಇಂಗನ್ನೇ ಬಳಸ್ತೇನೆ. ಇದು ಒಂದು ಸತಿ ತೊಗೊಂಡ್ಬಿಟ್ರೆ ಒಂದು ವರ್ಷದ ತನಕ ನಿಮಗೆ ಬರುತ್ತೆ, ಬಹಳ ಉಪಯೋಗಕಾರಿ ಮತ್ತು ಉಪ್ಪಿನಕಾಯಿಗೂ ಕೂಡ ಬಹಳ ಬಹಳ ರುಚಿಯಾಗುತ್ತೆ. ನಂತರದಲ್ಲಿ ಇದಕ್ಕೆ ಸ್ವಲ್ಪ ಇದಕ್ಕೆ ಆ್ಯಡ್ ಸ್ವಲ್ಪ ಆ್ಯಡ್ ಮಾಡುವ. ಆಲ್ರೆಡಿ ಅದು ಹೊಂಬಣ್ಣಕ್ಕೆ ಬರ್ತಾ ಇದೆ, ಇದು ನೋಡಿ ಗೊತ್ತಾಗ್ತಾ ಇದೆಯಲ್ಲ, ಚಟ ಚಟ ಅಂತ ಇದೆ. ಈಗ ಹಿಂಗೆ ಹಾಕಿದ್ದೇನೆ ನಾನು. ಹೊಂಬಣ್ಣ ಬಂದಿದೆ. ಈಗ ಎಳ್ಳನ್ನು ಹಾಕುವ. ಇಲ್ಲಿ ನೋಡಿ, ಎಳ್ಳು ಹಾಕ್ತಾ ಇದ್ದೀನಿ ನೋಡಿ, ಸ್ವಲ್ಪ ಎಳ್ಳು ಜಾಸ್ತಿನೇ ಹಾಕಬೇಕು, ಎಳ್ಳಿನ ಚಿತ್ರಾನ್ನ ಅಲ್ವಾ, ಐದಾರು ಸ್ಪೂನ್ ಎಳ್ಳು ಹಾ ಎಳ್ಳು ಹಾಕಬೇಕು. ನೋಡಿ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿ ಹೊಂಬಣ್ಣ ಬರ್ತಾ ಇದೆ ನೋಡಿ. ಈ ಕೈಯಾಡಿಸ್ತಾನೇ ಇರಬೇಕು, ಫ್ಲೇಮು ಲೋ ಆಗೇನೆ ಇರಬೇಕು, ಇಲ್ಲ ಹೊತ್ತು ಹೋಗ್ಬಿಡತ್ತೆ. ಲೋ ಆಗೇನೆ ಇರಬೇಕು. ಸೊಪ್ಪು ಹಾಕ್ತೇನೆ. ಇದು ನಾನು ನನ್ನ ಮನೆಯಲ್ಲೇ ಬೆಳೆದಿದ್ದು. ನಾ ಹೇಳಿದೆ ಹೆಣ್ಮಕ್ಳಿಗೆ, ನೀವೆಲ್ಲ ಸೊಪ್ಪುಗಳನ್ನ ಸ್ವಲ್ಪ ಮನೆಯಲ್ಲೇ ಬೆಳ್ಕೊಂಬಿಟ್ರೆ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯವೇ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯವೇ ಭಾಗ್ಯ ಅಲ್ವಾ. ಖಂಡಿತವಾಗ್ಲೂ ಈ ಕರ್ಬೇವು ಸೊಪ್ಪು ಒಂದು ಎಂಬತ್ತು ರೋಗವನ್ನು ಕಡಿಮೆ ಮಾಡುವಂಥ ಶಕ್ತಿ ಇದೆ ಅಂತ ಆಯುರ್ವೇದ ತಜ್ಞರು ಹೇಳ್ತಾರೆ. ಹಾಗಾಗಿ ಈಗ ನೋಡಿ ಆಯ್ತಲ್ಲ, ಈಗ ಒಂದು ಸ್ವಲ್ಪ ಮಸಾಲೆ ಪುಡಿ ಬೆರೆಸುವ, ಅಚ್ಚ ಖಾರ ಪುಡಿ, ಮಸಾಲೆ ಪುಡಿ ಪುಡಿ ಎರಡು ಸ್ಪೂನ್ ಮಸಾಲೆ ಪುಡಿ ಹಾಕಿದ್ದೇನೆ. ನಾ ಹಿಂದೊಮ್ಮೆ ವಿಡಿಯೋದಲ್ಲಿ ಮಸಾಲೆ ಪುಡಿ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೇನೆ. ಎರಡು ಸ್ಪೂನ್ ಹಾಕಿ ಸಾಕು. ಈಗ ಅಚ್ಕಾರ ಪುಡಿ ಹಾಕುವ. ಅಚ್ಕಾರ ಪುಡಿ ಹಾಕಿದ್ದೇನೆ. ಇದನ್ನು ನಾವು ಗ್ಯಾಸ್ ಆಫ್ ಮಾಡಿನೇ ಹಾಕಬೇಕು, ಅರ್ಥ ಆಗ್ತಾ ಇದೆಯಲ್ಲ? ಗ್ಯಾಸ್ ಆಫ್ ಮಾಡಿನೇ ಅಚ್ಕಾರ ಪುಡಿ ಮಸಾಲೆ ಪುಡಿ ಹಾಕಬೇಕು, ಇಲ್ಲ ಆ ಒಂದು ಹೀಟಿಗೆ ಕಪ್ಪು ಕಪ್ಪಾಗಿಬಿಡ್ತದೆ. ಹಾಗಾಗಿ ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಹುಣಸೆಹಣ್ಣು, ಒಂಚೂರು ಬೆಲ್ಲ ಹಾಕುವ. ಈಗ ನೋಡಿ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ಆ ಹೀಟಿಗೆ ಕರಬಿಡುತ್ತೆ. ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಹಾಕಿ, ಇದು ನಿಮ್ಮ ಆಪ್ಷನ್ನು, ಬೇಕಾದ್ರೆ ಹಾಕ್ಕೊಳ್ಬೋದು. ಬೆಲ್ಲದ ರುಚಿನೇ ಸಾಕಾಗುತ್ತೆ. ನಾನು ಒಂಚೂರು ಹಾಗೆ ಹಾಕಿದ್ದೀನಿ. ಬೆ ಹುಣಸೆಹಣ್ಣಿನ ನೀರೇನು ಬೇಡ, ಇದು ದಿಢೀರ್ ಮಾಡೋದಲ್ವ, ಹಾಗೆ ಡೈರೆಕ್ಟಾಗಿ ಹಾಕುವಂಥದ್ದು. ಇದು ಭಾಳ ಹೆಣ್ಮಕ್ಳಿಗೆ ಉಪಯೋಗ. ಈಗ ನೌಕರಿ ಮಾಡುವಂಥ ಹೆಣ್ಮಕ್ಳಿಗೆ, ತಾಯಂದ್ರಿಗೆ ಇದು ಸ್ನ್ಯಾಕ್ಸ್ ಮಾಡೋಕ್ಕೆ ಬಿಸಿ ಬಿಸಿ ಅನ್ನದ್ದು ಕಲಿಸ್ಬಿಟ್ಟು ಮಧ್ಯಾಹ್ನದ ಒಂದು ಊಟಕ್ಕೆ ಬಹಳ ಬಹಳ ರುಚಿಕರವಾಗಿರುತ್ತೆ. ಇದರೊಳಗೆ ಜೀರಿಗೆ, ಎಂಗು ಎಲ್ಲ ಇರುತ್ತೆ ಅಲ್ವಾ, ಬಹಳ ಜೀರ್ಣಕಾರಿ, ಆರೋಗ್ಯದಾಯಕವಾದಂತಹ ಈ ಒಂದು ರೆಸಿಪಿ ನೀವು ಮನೆಯಲ್ಲೇ ಮಾಡಿಕೊಂಡು ಆರೋಗ್ಯವಾಗಿರಬಹುದು ಅಂಥೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಬಹಳ ಈಸಿ, ಅರ್ಥ ಆಗ್ತಾ ಇದೆಯಲ್ಲ. ಗ್ಯಾಸ್ ಆಫ್ ಮಾಡಿದ್ಮೇಲೆ ಇವನ್ನೆಲ್ಲ ಹಾಕಿ ನಿಧಾನಕ್ಕೆ ಸ್ಟರ್ ಮಾಡಬೇಕು. ಹೀಗೆ ನೋಡಿ, ಗೊತ್ತಾಗ್ತಾ ಇದೆಯಲ್ಲ ಹೊಂಬಣ್ಣಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ನೀವು ಮನೆಯಲ್ಲೇ ಮಾಡ್ಕೊಂಡ್ಬಿಟ್ರೆ ಇದು ಒಂದು ವಾರ ಆದರೂ ಕೆಡೋದಿಲ್ಲ. ಅರ್ಥ ಆಗ್ತಾ ಇದೆಯಲ್ಲ, ಒಂದು ವಾರ ಆದರೂ ಕೆಡೋದಿಲ್ಲ. ಬಿಸಿ ಬಿಸಿ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಇದು ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂತ ಭಾವಿಸ್ತೇನೆ. ಆಲ್ರೆಡಿ ಅನ್ನ ಕಲಸಿದ್ದೇನೆ, ತುಂಬ ತುಂಬಾ ರುಚಿಯಾಗಿರುತ್ತೆ. ನಾನು ಇದಕ್ಕೆ ಯಾವುದೇ ಕೊಬ್ಬರಿಯನ್ನು ಬ ಬಳಸಿಲ್ಲ, ದಿಢೀರ್ ಪುಳಿಯೋಗರೆ ಅಲ್ವಾ, ತುಂಬಾ ರುಚಿ ಇರುತ್ತೆ. ಬೇಕಾದ್ರೆ ಕೊಬ್ಬರಿ, ಬೇಕಾದ್ರೆ ಒಣ ಕೊಬ್ಬರಿ, ಹಸಿ ಕೊಬ್ಬರಿ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲ ಇಷ್ಟಕ್ಕೆ ಸಾಕು, ಯಾಕಂದರೆ ಎಳ್ಳಿನ ಚಿತ್ರಾನ್ನ ಅಲ್ವಾ, ತುಂಬಾ ರುಚಿ ಇರುತ್ತೆ. ಎಳ್ಳಿನ ಒಂದು ಘಮ ಘಮ ವಾಸನೆ ಬಡಿಯುತ್ತೆ, ಅದು ಅಷ್ಟು ಚೆನ್ನಾಗಿರುತ್ತೆ ಅದು. ನೀವು ಹೆಣ್ಮಕ್ಳು ನೀವೆಲ್ಲ ಈ ಥರ ಮಾಡ್ಕೊಳ್ಳಿ, ಸಾಂಪ್ರದಾಯಿಕವಾದ ಅಡುಗೆ ಕಲ್ತ್ಕೊಳ್ಳಿ, ಆರೋಗ್ಯಕರವಾಗಿರಿ ಅನ್ನುವಂಥದ್ದೇ ಈ ವಿಡಿಯೋದ ಮುಖ್ಯ ಉದ್ದೇಶ. ಬಹುಶಃ ಹೆಣ್ಮಕ್ಳಿಗೆ ಈ ವಿಡಿಯೋ ಉಪಯೋಗ ಆಗೇ ಆಗುತ್ತೆ ಅಂತ ಹೇಳಿ ಭಾವಿಸ್ತೇನೆ. ಉಪಯೋಗ ತಗೊಳ್ಳಿ. Thank you so much.